ಹೇಳ್ಕೊಡ್ತೀನಿ ನಾನು. ಏನಂದ್ರೆ ಇವಾಗ ನಾವು ಫೈಲ್ ಕ್ರಿಯೇಷನ್ನದು ಡಿಲೀಷನ್ನದು ಹೇಳಿದ್ನಲ್ಲ. ಸೊ ಇವಾಗ ಎಕ್ಸಾಂಪಲಿಗೆ ನೋಟ್ ಪ್ಯಾಡಲ್ಲಿ ಓಪನ್ ಮಾಡ್ತೀನಿ. ಸೊ ಈಗ ನಂದೇನಿದೆ delete N F one N F two ಇತ್ತು, ಅದು ಹೊರಗಡೆನೇ ಇತ್ತು, ಮಾಡಿದ್ವಿ. ಸೊ ಇವಾಗ ನಾವು ಅದನ್ನು ಬ್ಯಾಚ್ ಫೈಲ್ ಎಲ್ಲೋ ಮಾಡಿರ್ತೀವಿ ಬೇರೆ ಕಡೆ. ಸೊ ಅದು ಹೇಗೆ ಬೇರೆ ಡ್ರೈವಲ್ಲಿ ಅಂದರೆ ಮೀನ್ಸ್ ಈಗ ಸಿ ಡ್ರೈವಲ್ಲಿ ನಾವು ಬ್ಯಾಚ್ ಫೈಲ್ ಇಟ್ಟಿದ್ದೀನಿ, ಬಟ್ ಡಿ ಡ್ರೈವಲ್ಲಿ ನನ್ನ ಫೈಲ್ ಇದೆ. ಸೊ ಅದನ್ನು ಅಲ್ಲಿಂದ ಡಿಲೀಟ್ ಮಾಡ್ಬೇಕಂದ್ರೆ ಹೇಗೆ ಅನ್ನೋದನ್ನ ಹೇಳ್ಕೊಡ್ತೀನಿ. ಈಗ ಎಕ್ಸಾಂಪಲಿಗೆ ಏನು ಮಾಡಿ, ಬೆಳಗಾವಿ ಇದೆ, ಬೆಳಗಾವಿಯಲ್ಲಿ ಒಂದು ಫೈಲ್ ಇದೆ. ಓಕೆ, ಏನಂತ ಒಂದು ಟೆಕ್ಸ್ಟ್ ಫೈಲ್ ಒಂದು ಕ್ರಿಯೇಟ್ ಮಾಡ್ಕೊತೀನಿ. ಸೊ ಇಲ್ಲಿ ಟೆಕ್ಸ್ಟ್ ಆಪ್ಷನ್ ಬರ್ತಾ ಇಲ್ಲ, ಓಕೆ ಬಂದಿದೆ. ಒನ್ ಟೂ ತ್ರೀ ಅನ್ನೋದು ಒಂದು ಟೆಕ್ಸ್ಟ್ ಫೈಲ್ ಕ್ರಿಯೇಟ್ ಮಾಡಿದ್ದೀನಿ. ಸೊ ಇದನ್ನು ನಾನು ಈಗ ಏನು ಮಾಡ್ಬೇಕು, ಡಿಲೀಟ್ ಮಾಡ್ಬೇಕಂದ್ರೆ ಅದಕ್ಕೂ ಕೂಡ ನೀವೇನು ಮಾಡಿ, ಸೊ ಇದಿಷ್ಟು ಬೇಡ ಕಮ್ಯಾಂಡ್ ಇವಾಗ ನಮಗೆ ಡೆಲ್ಲ ಎಲ್ಲಿದೆ ಈಗ ಇದು ಇದೇ ಇದರಲ್ಲಿ ಬ್ಯಾಚ್ ಫೈಲ್ ಕ್ರಿಯೇಟ್ ಮಾಡ್ತಾ ಇರೋದಕ್ಕೆ ನಾನು ಏನು ಮಾಡ್ತೀನಿ, ಡೈರೆಕ್ಟಾಗಿ ಬೆಳಗಾವಿ ಡಬಲ್ ಕೋಟಾಸ್ ಕೊಡ್ತಾ ಇದ್ದೀನಿ, ಬೆಳಗಾವಿ ಸ್ಲ್ಯಾಶ್ ಅದರ ಫೈಲ್ ನೇಮ್ ಏನಿತ್ತು ಪಾತು ಅದು ನಿಮ್ಗೆ ಗೊತ್ತಿಲ್ಲ ಅಂದ್ಕೊಳ್ಳಿ, star dot T X T ಅಂತ ಕೊಡಿ. ಓಕೆ, ಸೊ ಇದು ರಿಲೇಟೆಡ್ ಟೆಕ್ಸ್ಟ್ ರಿಲೇಟೆಡ್ ಯಾವುದೇ ನೋಟ್ ಪ್ಯಾಡ್ ಇದ್ದರೂ ಕೂಡ ಆಟೋಮೆಟಿಕ್ ಡಿಲೀಟ್ ಆಗುತ್ತೆ. ಸೊ ಅದಕ್ಕೆ ಏನು ಮಾಡೋಣ, ಡಿಲೀಟ್ ಡಾಟ್ ಬ್ಯಾಚ್ ಫೈಲ್ ಇದ್ದದನ್ನು ಸೊ ಇವಾಗ ಡಬಲ್ ಕ್ಲಿಕ್ ಮಾಡೋಣ. ಸೊ ಬೆಳಗಾವಿಯಲ್ಲಿ ಒಂದು ಫೋಲ್ಡರ್ ಕ್ರಿಯೇಟ್ ಮಾಡಿದ್ದೆ. ಸೊ ಒನ್ ಟೂ ತ್ರೀ ಅನ್ನೋದು ಅದು ಹೋಯಿತು. ಯಾಕೆ ನಿಮಗೆ ಫೈಲ್ ನೇಮ್ ಗೊತ್ತಿದ್ದಿಲ್ಲ. ಸೊ ಅವಾಗೇನಿತ್ತು, ಅದು ನೋಟ್ ಪ್ಯಾಡ್ ಅನ್ನೋದು ಗೊತ್ತಿತ್ತು, ಅದರದ್ದು ಎಕ್ಸ್ಟೆನ್ಷನ್ ಬಂದು ಟಿ ಎಕ್ಸ್ ಟಿ. ಸೊ ಹಾಗಾಗಿ ನೀವೇನೈತೆ ಆ ಫೈಲ್ನ ಈ ರೀತಿಯಾಗಿ ಕೂಡ ಡಿಲೀಟ್ ಮಾಡೋದು. ಇನ್ನೊಮ್ಮೆ ಹೇಳ್ತೀನಿ ನೋಡಿ, ಡಿಲೀಟ್ ಫೈಲನ್ನು ಬ್ಯಾಚ್ ಕ್ರಿಯೇಟ್ ಮಾಡಿದ್ದೀನಿ, ಡೆಲ್ ಅಂತ ತೊಗೊಂಡಿದ್ದೀನಿ. ಬೆಳಗಾವಿ ಫೋ ಫೋಲ್ಡರಲ್ಲಿ ಏನಿದೆ ಒಂದು ನೋಟ್ ಪ್ಯಾಡ್ ನಮಗೆ ಫೈಲ್ ಇತ್ತು, ಅದ್ರದ್ದು ಎಕ್ಸ್ಟೆನ್ಷನ್ ಬಂದು ಟಿ ಎಕ್ಸ್ ಟಿ. ನಮಗೆ ಯಾವುದು ನೇಮ್ ಗೊತ್ತಿಲ್ಲ ಅವಾಗ ಇದನ್ನು ಯೂಸ್ ಮಾಡ್ಬೋದು. ನೇಮ್ ಗೊತ್ತಿದ್ದರೆ ನೇಮ್ ಹಾಕಿ ನೀವು ಇದನ್ನು ಮಾಡ್ಬೋದು. ಈಗ ಎಕ್ಸಾಂಪಲ್ ನಾನು ಇನ್ನೊಂದು ಏನು ಮಾಡ್ತೀನಿ, ಬೆಳಗಾವಿ ತೆಗಿತೀನಿ, ಧಾರವಾಡಲ್ಲಿ ಒಂದು ವರ್ಡ್ ಫೈಲ್ ಕ್ರಿಯೇಟ್ ಮಾಡ್ತೇನೆ ಅಂದ್ಕೊಳ್ಳಿ. ಸೊ ನಿಮಗೆ ನಂಬರ್ ಆಫ್ ವರ್ಡ್ ಫೈಲ್ ಅಥವಾ ಎಕ್ಸೆಲ್ ಫೈಲ್ ಏನೇ ಇದ್ದರು ಸೊ ಅದನ್ನು ಡಿಲೀಟ್ ಮಾಡ್ಬೇಕಂದ್ರೆ ಇಲ್ಲಿ ನೋಡಿ, ಬೆಳ ಧಾರವಾಡ ಒಂದು ಫೈಲ್ ಇದೆ, ಅದು ವರ್ಡ್ ಡಾಕ್ಯುಮೆಂಟು. ಸೊ ಅದನ್ನು ನಾವು ಡಿಲೀಟ್ ಮಾಡ್ಬೇಕಂದ್ರೆ ನಿಮ್ಗೆ ಅದು ನೇಮ್ ಗೊತ್ತಿಲ್ಲ ಅಂದಾಗ ಎಂಟೈರ್ ಅದನ್ನು ಡಿಲೀಟ್ ಮಾಡ್ಬೇಕಾದ್ರದಂದರೆ ಸೊ ಇಲ್ಲಿ ಡಿ ಒ ಸಿ ಎಕ್ಸ್ ಅಂತ ಯೂಸ್ ಮಾಡಿ. Latest version two thousand ten ಮೇಲೆ M S Office D O C X ಅಂತ ಇರುತ್ತೆ, ಉಳಿದಿದ್ದೆಲ್ಲ ಡಿ ಒ ಸಿ ಅಂತ ಇರುತ್ತೆ older version two thousand three two thousand ಸೆವೆನಲ್ಲಿ. So ಇದನ್ನು ಇದು ಮಾಡಿ ಸೇವ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ತಾವು ನೋಡ್ಬೋದು, ಇಲ್ಲಿ ರನ್ ಇದೆ. ಸೊ ಇವಾಗ ಅದನ್ನು ಡಿಲೀಟ್ ಫೈಲ್ಸ್ ಅದನ್ನು ಕ್ಲಿಕ್ ಮಾಡ್ತೀನಿ. ಸೊ ಇವಾಗ ಧಾರವಾಡಲ್ಲಿ ಸಾರಿ ಡಿಲೀಷನ್, ಓಕೆ.
ಹಾಂ, ಇಲ್ಲಿ ನೋಡ್ಬೋದು ಏನು ಮಿಸ್ಟೇಕ್ ಮಾಡಿದ್ದೇನೆ ಅಂತ ಹೇಳಿ. ಇಲ್ಲಿ ಡೆಲ್ ಅಂತ ಕೊಟ್ಟು ಬೆಳಗಾವಿಲಿ dot D D O C X ಅಂತ ಮಾಡಿದ್ದೀನಿ. ಸೊ ಅದು ಬೆಳಗಾವಿ ಅಲ್ಲ, ಯಾವುದಿದೆ, ಧಾರವಾಡ ಅನ್ನೋ ಫೋಲ್ಡ್ರಲ್ಲಿದೆ. ಸೊ ಹಾಗಾಗಿ ಅದು ಡಿಲೀಟ್ ಆಗಿಲ್ಲ. ಸೊ ಧಾರವಾಡ ಅನ್ನೋದನ್ನು ತೊಗೊತಾ ಇದ್ದೀನಿ. ಸೊ ಧಾರವಾಡ ಅನ್ನೋದನ್ನು ತೊಗೊಂಡು ಸೇವ್ ಮಾಡಿದ್ದೀನಿ. ಸೊ ಇವಾಗ ನೋಡಿ ಧಾರವಾಡಲ್ಲಿ ಅದು ಇದೆ ಫೈಲು. ಸೊ ಈಗ ಡಿಲೀಟ್ ಅಂತ ಕೊಡ್ತೀನಿ. ಸೊ ಇವಾಗ ಧಾರವಾಡಕ್ಕೆ ಹೋದರೆ ಆ ಒಂದು ವರ್ಡ್ ಡಾಕ್ಯುಮೆಂಟ್ ಇಲ್ಲ. ಸೊ ಈ ರೀತಿಯಾಗಿ ಏನು ಮಾಡ್ಬೋದು ನಾವು, ಫೈಲ್ಸ್ನ ಫೋಲ್ಡ್ರಲ್ಲಿರೋ ಫೈಲ್ಸ್ನು ಕೂಡ ಒಂದು ಬ್ಯಾಚ್ ಫೈಲಿಂದ ಡಿಲೀಟ್ ಮಾಡೋದು. ಹಾಗೆ ನೀವು ಬೇರೆ ಬೇರೆ ಫೈಲ್ಸು ಇದ್ದರೂ ಕೂಡ ಅದನ್ನು ನೆಕ್ಸ್ಟ್ ಏನೇ ಡೆಲ್ ಅಂತ ತೊಗೊಂಡು ಅದು ಯಾವ ಫೋಲ್ಡರ್ ಇರುತ್ತೆ, ಎಕ್ಸಾಂಪಲಿಗೆ ಒಂದು ತೋರಿಸ್ತಾ ಇದ್ದೀನಿ. ಡೆಲ್ಲು ಈಗ ಮೈಸೂರು ಅಂದ್ಕೊಳ್ಳಿ, ಮೈಸೂರಲ್ಲಿ ತೊಗೊಳ್ಳಿ, ಸ್ಲ್ಯಾಶ್ ಕೊಡಿ, ಅದ್ರದ್ದು ಎಕ್ಸ್ಟೆನ್ಷನ್ ಏನು ಗೊತ್ತಿದ್ದರೆ ಅದ್ರ ಎಕ್ಸ್ಟೆನ್ಷನ್ ಹಾಕ್ಕೊಳ್ಳಿ. ಈ ಎಕ್ಸಾಂಪಲ್ಲಿಗೆ ಪಿ ಡಿ ಎಫ್ ಅಂದ್ಕೊಳ್ಳಿ, ಪಿ ಡಿ ಎಫ್ ಇದ್ದರೆ ಪಿ ಡಿ ಎಫ್ ಅಂತ ಹಾಕ್ಕೊಂಡು ಸೇವ್ ಮಾಡಿ ರನ್ ಮಾಡಿದರೆ ಅದು ಕೂಡ ಡಿಲೀಟ್ ಆಗುತ್ತೆ. ಸೊ ಈ ರೀತಿಯಾಗಿ ನೀವು ಏನೈತಿ ಡಿಲೀಟ್ ಕೂಡ ಮಲ್ಟಿಪಲ್ ಇದು ಫೋಲ್ಡರ್ಸ್ ಒಳಗಿರುವಂಥ ಫೈಲ್ಸು ಕೂಡ ಡಿಲೀಟ್ ಮಾಡ್ಬೋದು. ಸೊ ಇನ್ನೊಂದು ಒಂದು ತೋರಿಸ್ತು ನೋಡಿ. ಸೊ ಈಗ ಎಕ್ಸಾಂಪಲಿಗೆ ನಂದು ಒಂದು ಏನೋ ಒಂದು ಫೈಲ್ಸ್ ಬೇರೆ ಪಾತಲ್ಲಿದೆ ಅಂದ್ಕೊಳ್ಳಿ. ಇದು ಬಂದುಬಿಟ್ಟು ಯಾವುದಿದೆ, ಸೊ ಇದು ಮಲ್ಟಿಪಲ್ ಫೋಲ್ಡರ್ಸ್ ಬಂದು ಸೊ ನಮ್ದು ಇದು ಯಾವ ಡ್ರೈವಲ್ಲಿದೆ ಅಂದ್ಕೊಳ್ಳಿ, ಸಿ ಡ್ರೈವಲ್ಲಿದೆ. ಸೊ ನೀವು ಅಲ್ಲಿ ಏನು ಮಾಡ್ಬೇಕಂದ್ರೆ ಎಕ್ಸಾಂಪಲಿಗೆ ಒಂದು ಐ ಅಂದ್ಕೊತೀನಿ. ನಾ ಏನು ಮಾಡಿದ್ದೇನೆಂದರೆ ಇದು ಬಂದುಬಿಟ್ಟು ಮಲ್ಟಿಪಲ್ ಫೋಲ್ಡರ್ಸ್ ಅನ್ನೋದು ಡೆಸ್ಕ್ಟಾಪಲ್ಲಿದೆ, ಸಿ ಡ್ರೈವಲ್ಲಿ. ಓಕೆ, ಇದು ಸಿ ಡ್ರೈವಲ್ಲಿದೆ. ನೆಕ್ಸ್ಟ್ ಇದು ಬಂದು ಎಚ್ ಡ್ರೈವಲ್ಲಿ ಡಿಲೀಟ್ ಅನ್ನೋ ಒಂದು ಫೋಲ್ಡರ್ ಕ್ರಿಯೇಟ್ ಮಾಡೀನಿ. ಇಲ್ಲಿ ಏನು ಮಾಡ್ತಾ ಇದ್ದೀನಿ, ಒಂದು ಫೈಲ್ ಕ್ರಿಯೇಟ್ ಮಾಡ್ತೀನಿ, ನ್ಯೂ ಫೈಲ್. ಓಕೆ, ಅದಕ್ಕೆ ಒನ್ ಟೂ ತ್ರೀ ಕೊಡ್ತೀನಿ, ಅದು ಏನಾರ ಇರಲಿ, ಜಸ್ಟ್ ನೋಡಿ. ಸೊ ಈಗ ಬ್ಯಾಚ್ ಫೈಲ್ ಕ್ರಿಯೇಟ್ ಮಾಡಿದ್ದೈತೆ. ಸೊ ಇಲ್ಲಿ ಬ್ಯಾಚ್ ಫೈಲಲ್ಲಿ ನಿಮಗೆ ತೋರಿಸ್ತೀನಿ. ಸೊ ಏನು ಅನ್ನೋದಂದ್ರೆ ಹೊಸ ಬ್ಯಾಚ್ ಫೈಲು ಡಿಲೀಟು ಡಬಲ್ ಕೋಟಾಸ್ ಕೊಡಿ, ಡ್ರೈವ್ ಬಂದು ಯಾವುದು H drive slash folder name ಬಂದು delete slash file name one two three. Last time ಹೇಳಿದೆ ನಿಮ್ಗೆ, ನಿಮ್ಮ ಫೈಲ್ ನೇಮ್ ಗೊತ್ತಿಲ್ಲ, ಎಕ್ಸ್ಟೆನ್ಷನ್ ಗೊತ್ತಿದ್ರೆ ಎಕ್ಸ್ಟೆನ್ಷನ್ ಹಾಕಿ ಸೇವ್ ಕೊಡಿ. ಸೊ ಇಷ್ಟಾದಮೇಲೆ ಇದೇನಿದೆ ಸಿ ಡ್ರೈವಲ್ಲಿ, ಇದು ಡೆಸ್ಕ್ಟಾಪಲ್ಲಿರೋದು. So delete file one dot B A T ಅಂತ ಕೊಡ್ತೀನಿ. ಓಕೆ, ಸೊ ಇವಾಗ ನೋಡ್ಬೋದು ನಾವು ಬೇರೆ ಡ್ರೈವಲ್ಲಿರೋ ಫೈಲ್ನು ಕೂಡ ಸೊ ಈ ರೀತಿ ಬ್ಯಾಚ್ ಫೈಲ್ ಯೂಸ್ ಮಾಡಿ ನಾವೇನು ಮಾಡೋದು, ಡಿಲೀಟ್ ಮಾಡೋದು. ಎಚ್ ಡ್ರೈವ್ ಲೆಟರ್ ಕೊಟ್ಟಿದ್ದೀನಿ, ಅದರಲ್ಲಿ ಡಿಲೀಟ್ ಅನ್ನೋ ಫೋಲ್ಡರು, ಅದರಲ್ಲಿ ನಂದು ಡಾಕ್ಯುಮೆಂಟ್ ಫೈಲು. ಸೊ ಇವಾಗ ಏನಾಗಿದೆ, ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಡಿಲೀಟ್ ಅನ್ನೋ ಫೈಲ್ನ ಕ್ಲಿಕ್ ಮಾಡ್ತೀನಿ. ಸೊ ಒನ್ ಟು ತ್ರೀ ಅನ್ನೋ ಫೈಲ್ನ ಡಿಲೀಟ್ ಆಯ್ತು. ಈ ರೀತಿ ಕೂಡ ನೀವೇನಾದರೆ ಬೇರೆ ಡ್ರೈವಲ್ಲಿರುವಂಥ ಫೈಲ್ನು ಕೂಡ ಡಿಲೀಟ್ ಮಾಡ್ಬೋದು. ಧನ್ಯವಾದಗಳು.